ಎಲ್ರಿಗೂ ಜೈ ಭೀಮ್ ಶರಣ್ ಶರಣಾರ್ಥಿಗಳು ನಾನು ಹನುಮಂತಳಸಂಗಿ ಸ್ಟೇಟ್ ಪರಿಷತ್ ದಲಿತ ಸೇನೆ ನಮ್ಮ ಜೊತೆಗೆ ನಮ್ಮ ದಲಿಸ ಜಿಲ್ಲಾಧ್ಯಕ್ಷ ಮಂಜುನಾಥ್ ಭಂಡಾರಿ ಆ್ಯಂಡ್ ಅರವಿಂದ್ ಕಮಲಾಪುರ್ಕರ್ ಮತ್ತು ಬೆಂಗಳೂರಿಂದ ಇಲ್ಲಿ ಬಂದಿರುವಂತ ಶ್ರೀಮತಿ ಜ್ಯೋತಿ ಎಂ ಎಸ್ ಅಂತೇಳಿ ಆಮ್ಯಾಗ ಭೀಮ್ ಆರ್ಮಿ ರಾಜ್ಯ ಯೂತ್ ಪ್ರೆಸಿಡೆಂಟ್ ಸಂತೋಷ್ ಪಾಳ ನಾವು ಇವತ್ತು ತಮ್ಮೆದುರಿಗೆ ಬಂದಿದ್ದೀವಿ ತಮ್ಮೆಲ್ಲರಿಗೂ ಗೊತ್ತಿರುವಂಗೆ ಇವತ್ತು ನಿನ್ನೆ ಮತ್ತು ಇವತ್ತು ಗುಲ್ಬರ್ಗ ಕರ್ನಾಟಕದ ಎಲ್ಲ ಪತ್ರ ಕನ್ನಡ ಪತ್ರಿಕೆ ಪತ್ರಿಕೆಯೇ ಸೋಷಿಯಲ್ ಮೀಡಿಯಾಗಳಲ್ಲಿ ನಮ್ಮ ಬಗ್ಗೆ ಭಾಳ ದೊಡ್ಡ ಚರ್ಚೆ ಆಗ್ತಿರೋದು ಆಮೇಲೆ ಸೋಷಿಯಲ್ ಇದರ ಪ್ರಿಂಟ್ ಮೀಡ್ಯಾದ್ರು ಕೂಡ ಎಲ್ಸಿಂಗ್ ವಿರುದ್ಧ ಡಕಾಯತಿ ಪ್ರಕರಣ ದಾಖಲು ಅಂಥೇಳಿ ಅವ್ರು ತಂಡದಂತ ಹೇಳಿ ಭಾಳ ದೊಡ್ಡ ಪ್ರಮಾಣ ಮಾಡಿಸಿ ಕೆಲವು ಪತ್ರಿಕೆ ಒಳಗೆ ಗನ್ನು ಹಿಂಗ ಎತ್ತೋತ್ವರಿಸಿದ್ದು ಭಾಳ ಭಾಳ ದೊಡ್ಡ ಪ್ರಮಾಣ ಹೈಲೈಟ್ ಮಾಡೋದು ಇದು ಅತ್ಯಂತ ಖಂಡನೀಯ ಮತ್ತು ದುರಂತ ಹೇಳಿ ನಾವು ತಿಳ್ಕೊತೀವಿ ಯಾಕೆಂದರೆ ಈ ಇವರು ಶ್ರೀಮತಿ ಜ್ಯೋತಿ ಎಮ್ ಎಸ್ ಬೆಂಗಳೂರಿನವರು ಇವರು ಈ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡಿಕೊವಂತ ಕರ್ಬಸಪ್ಪ ಅನ್ನೋ ವ್ಯಕ್ತಿ ಕರ್ಬಸಪ್ಪ ತಂದೆ ಮಲ್ಲಿಕಾರ್ಜುನ್ ಅಂತ ಅಂತೇಳಿ ಅವರು ಬೆಂಗಳೂರಿನಾಗ ರಿಯಲ್ ಎಸ್ಟೇಟ್ ಹೆಸಿರ ಮ್ಯಾಗ ಕ್ರಿಪ್ಟೋ ಕರೆನ್ಸಿ ಹೆಸರ ಮ್ಯಾಗ ಕ್ಯಾಪಿಟಲ್ ಮನಿ ಅನ್ನೋ ಹೆಸರ ಮ್ಯಾಗ ಎತ್ಕಿ ರಿಯಲ್ ಎಸ್ಟೇಟ್ ಅಂದ್ ಡೆವಲಪರ್ಸ್ ಅನ್ನೋ ಹೆಸಿರ ಮ್ಯಾಗ ಅಲ್ಲಿ ಸಾವಿರಾರು ಜನಗಳಿಗೆ ನಿಮ್ಗೆ ಸೈಟ್ ಕೊಡ್ತೀನಿ ನಿಮ್ಮ ಅಮೌಂಟ್ ಡಬಲ್ ಮಾಡಿಸ್ಕೊಡ್ತೀನಿ ಅಂಥೇಳಿ ಸಾವಿರಾರು ಜನಗಳಿಗೆ ಅನ್ಯಾಯ ಮಾಡಿ ಅವ್ರಿಗೆ ಡ್ರೋ ಮಾಡಿ ಓಡ್ ಬಂದಿದ್ದು ನಾವು ನೋಡುತ್ತೀವಿ ಬೆಂಗಳೂರಿನೊಳಗೆ ಕ್ರಿಪ್ಟೋ ಕರೆನ್ಸಿ ಮ್ಯಾಗ ಆತ ಸುಮಾರು ಕೋಟ್ಯಂತರ ರೂಪಾಯಿ ಹಗರಣ ಮಾಡಿ ಸಿಕ್ಕಿ ಬಿದ್ದು ಆತ ಮತ್ತು ಅವ ಕರ್ಬ ಕರಬಸನ್ನ ಹೆಣತಿ ವರ್ಷ ನೆಡ್ಡಿ ಜೈಲಿನಾಗಿದ್ದು ಅವ್ನು ಅವನು ಬಾಯ್ ಗೊತ್ತಾಯ್ತು ನಮ್ಗೆ ಇಂಥ ವ್ಯಕ್ತಿಗೆ ಇಲ್ಲಿ ಗುಲ್ಬರ್ಗಾಗ ಕೇತ್ಕಿ ರಿಯಲ್ ಎಸ್ಟೇಟ್ ಕೇತ್ಕಿ ಡೆವಲಪರ್ಸ್ ಅನ್ ಯಾವುದೊಂದು ಮಾರ್ಕೊಂಡ್ಬಿಟ್ಟು ಇಲ್ಲಿ ಕೂಬಾ ಕಲ್ಯಾಣ್ ಕೂಬಾ ಈ ಲೇಔಟ್ನೊಳಗೆ ಆಫೀಸ್ ತೆರೆದು ಶಿವಮಂದಿರತ್ರ ಈ ಜನಗಳಿಗೆ ಧೂಕ ಮಾಡೋದು ಕೆಲಸ ಇಲ್ಲಿ ಶುರು ಮಾಡಿದ ಈ ಒಬ್ಬ ಲ್ಯಾಂಡ್ ಮಾಫಿಯಾಗ ದೊಡ್ಡ ಕ್ರಿಮಿನಲ್ ಕರ್ನಾಟಕ ದೊಡ್ಡ ಕ್ರಿಮಿನಲ್ಗ ಇಲ್ಲಿ ಗುಲ್ಬರ್ಗದ ಏನು ರೌಡಿ ಗ್ಯಾಂಗ್ ಇದೆ ರಾಜ್ಕುಮಾರ್ ಕಪನೂರ್ ಅನ್ನೋ ಹೆಸರ ಮ್ಯಾಗ ಆ ರೌಡಿ ಗ್ಯಾಂಗ ಈತನದ ಪಾರ್ಟ್ನರ್ ಅನಸ್ತ ನನಗೆ ಈ ರೌಡಿ ಗ್ಯಾಂಗ ಫುಲ್ ಏನಪ್ಪಾ ಅಂದ್ರೆ ಈ ಕರಿಬಸನ್ ಜೊತೆಗಿದ್ದದು ಈ ಈ ನಮ್ಗೆ ಅನೇಕ ಫೋಟೋಗಳು ಅದಾವ ಅಲ್ಲಿ ಅನೇಕ ಫೋಟೋಗಳು ಅದಾವ ವಿಡಿಯೋಗಳು ಅದಾವ ಈ ರಾಜ್ಕುಮಾರ್ ಕಪನೂರ್ ಆತನ ಜೊತೆಗಿದ್ದದ್ದು ಆತ ಸನ್ಮಾನ ಮಾಡ್ತಿದ್ದು ಆತನ ಜೊತೆ ಕುಂತಿದ್ದು ಈತ ಅವ್ರ ಮನೆಗೆ ಹೋಗುದು ಎಲ್ಲ ಫೋಟೋಗಳು ಆತ ಇದ್ದದ್ದು ಇವರಿಗೆ ಶ್ರೀಮತಿ ಜ್ಯೋತಿ ಇವರಿಗೆ ಸುಮಾರು ಒಂದು ಕೋಟಿ ಎಪ್ಪತ್ತ ಎಂಬತ್ತು ಲಕ್ಷಕ್ಕಿಂತ ಹೆಚ್ಚು ಹಣ ಇವ್ರ ಕಡೆ ತಗೊಂಡು ಆ ಹಣ ಕೊಡ್ಲಾರ್ದೆ ಇಲ್ಲಿ ಧೋಕಾ ಮಾಡೋದು ತಗೊಂಡು ಬಂದಲ್ಲ ಇವ್ರಿಗೆ ಅಡ್ರೆಸ್ ಗೊತ್ತಾಗಿ ನಮ್ ಸಪೋರ್ಟ್ ಬೇಕಂತೇಳಿ ಗುಲ್ಬರ್ಗ ಬಂದಿದ್ರು ಗುಲ್ಬರ್ಗಕ್ಕೆ ಹೋದ್ರೆ ಎಲ್ಸಂಗ್ ಇರ್ತಾರೆ ಮುಖಾಂತರ ನಮ್ಗೆ ನ್ಯಾಯ ಸಿಗಿಸ್ಕೊಡ್ತದೆ ಯಾವ ಪೊಲೀಸ್ ಆಫೀಸರ್ ಕರ್ಕೊಂಡು ಹೋಗಿ ನಮಗೆ ಯಾವ ಮನುಷ್ಯನ ದೂರು ಕೊಡಿಸಂತ ಅನ್ನೋ ಒಂದು ದೃಷ್ಟಿಯಿಂದ ಇವರು ನಂಬಲ್ ಬಂದದ್ದು ನಾವು ಅದೇ ಫೇತ್ ಇಟ್ಕೊಂಡೆ ಅವನ ಬಲ್ಲಿ ಅವ್ನ ಆಫೀಸುಗಳ್ ಕರ್ಕೊಂಡು ಅವನ ಬಲ್ಲಿ ಹೋಗಿದ್ದೀವಿ ಹೋಗೋರ ಜೊತೆ ನಾನು ಹೋಗಿರಲಿಲ್ಲ ಈ ನಮ್ಮ ಟಿ ಇವ್ರಲ್ಲ ಮೇಡಮ್ ಹೋಗಿದ್ರು ಇವ್ರು ಇವ್ರ ಮಕ್ಕಳು ಬಂದಿದ್ರು ಈ ಬೆಂಗಳೂರು ಟೀಮ್ ಬಂದಿದ್ರು ನಮ್ಮ ಮಂಜುನಾಥ್ ಭಂಡಾರಿ ಇವ್ರು ಹೋಗುತ್ತಿರ್ತಾರೆ ಅವ್ನ ಆಫೀಸ್ಗೆ ಹೋಗಿ ಅವ್ನ ಜೊತೆಗೆ ಮಾತಾಡಿ ಅದು ಫೋ ಅವರು ವೀಡಿಯೋ ತೋರಿಸಿ ಎಷ್ಟೊಂದು ಶಾಂತ ರೀತಿಯಾಗಿ ಮಾತಾಡಿದಾರೆ ಕಾಫಿ ತರಿಸ್ತಾನೆ ಕಾಫಿ ಕುಡಿತಾರೆ ಮತ್ತು ಹೊರಗೆ ಬರ್ತಾರೆ ಇವ್ರು ಹೊರಗೆ ಬಂದ ನಂತರ ಎಲ್ಲ ಮಾತುಕತೆ ಆದ ನಂತರ ನನಗೆ ಒಂದು ಫೋನ್ ಮಾಡ್ತಾರೆ ನಾನು ಕೋರ್ಟ್ನ ಗುಲ್ಬರ್ ಕೋರ್ಟ್ನ ಇರ್ತೀನಿ ಸರ್ ಕರ್ಬೋಸ ಬಂದದನ್ನು ನೋಡೋ ನೋಡೋಕೆ ಬರುತ್ತೆ ನಾವು ಹೋಗ್ತಿರ್ತೀವಿ ಕರ್ಬೋಸ ಮಾತಾಡ್ತೀವಿ ಮತ್ತು ಅವ್ರು ಅಲ್ಲಿಂದ ಬಂದಾರ ಅವ್ರದ್ದೇನು ಅಮೌಂಟ್ ಸುಮ್ಮನೆ ಕೊಡಬೇಕಾಗ್ತಾರೆ ಕೊಟ್ಟರೆ ಸರಿ ಆಗ್ತದೆ ಯಾಕೆ ಸುಮ್ಮನೆ ಕೇಸ್ ಕಚೇರಿ ಮಾಡ್ಕೊತೀರಿ ಕೊಟ್ಟಿರಲಿಲ್ಲ ಅಂತಂದು ಇಲ್ಲ ಸರ್ ಅವರಿಗೆ ಅವ್ರು ನಮಗೆ ಅಕೌಂಟ್ ಹಾಕದ ನಾವು ಬೇರೆ ಅಕೌಂಟ್ ತ್ರೂ ಅವ್ರಿಗೆ ಅವ್ರ ಅಮೌಂಟ್ ಕೊಟ್ಟಿದ್ದೀವಿ ಅಂತ ಬೇರೆ ಅಕೌಂಟ್ ಕೊಟ್ಟಿದ್ರು ಅಂದ್ರೆ ಅದು ಯಾವ ಅಮೌಂಟ್ ಅದ ಅದು ಅದು ಯಾವ ಅಕೌಂಟ್ ಅವ್ರು ತೋರಿಸಿಲ್ಲ ಮತ್ತೆ ಅದಕ್ಕೆ ಏನದ ಅಂತಂದು ಇಲ್ಲ ಸರ್ ನಾಳೆಗೆ ನಾವು ರಾಜು ಕಪ್ನ ಬರ್ತಾರ ಅವರು ನಾವು ಮತ್ತೆ ಕುಂತಿ ನಾವು ಬಗೆಹರಿಸ್ಕೊಡ್ತಾರೆ ಮುಗಿಸ್ಕೋರಂತ ಹೇಳಿದ್ರು ಮುಗಿಸ್ಕೊಂತ ಅಲ್ಲಿ ಇಪ್ಪತ್ತೆಂಟು ತಾರೀಕಿಗೆ ಹೋಟೆಲ್ ಹತ್ರವ ರಾಮ ಮಂದಿರ ಹತ್ರ ಹೋಟೆಲ್ ಹತ್ತವ್ರಿಗೆ ಒಂದು ಮೀಟಿಂಗ್ ಮಾಡ್ತಾರೆ ಆ ಮೀಟಿಂಗ್ದಾಗ ಚರ್ಚೆ ಮಾಡ್ತಾರೆ ಇಲ್ಲ ಅವ್ರ ಆಫೀಸಾಗ ಕೋಬಾ ಕಲ್ಲು ಲೇಔಟ್ನೇ ಆಗೋದು ಇಷ್ಟು ಮ್ಯಾಟ್ರ್ ಇದಾದ ನಂತರ ಯಾವ್ದು ಗಲಾಟೆ ಇಲ್ಲ ಯಾವುದೇ ಘಟನೆ ಇಲ್ಲ ಇದಾದ ನಂತರ ನೆಕ್ಸ್ಟ್ ಡೇ ಹನ್ನೆರಡು ಗಂಟೆಗೆ ಇವರು ನೇತೃತ್ವದಾಗ ಅಲ್ಲಿ ಆತರ ಹೋಟೆಲ್ ಕಾನ್ಫರೆನ್ಸ್ ಹಾಲ ಮೀಟಿಂಗ್ ಮಾಡ್ತಾರ ಮೀಟಿಂಗ್ ಇದ್ದಾಗ ರಾಜು ಕಪ್ಪು ಇರ್ತಾರ ಇವ್ರ ಜೊತೆ ನಾಲ್ಕೈದು ಇರ್ತಾರೆ ಆತನ ಜೊತೆಗೆ ಬಂದೂ ಗುಬ್ಬಾರಿಗಳು ರೌಡಿ ಸಿಗುತ್ತೆ ಸುಮಾರು ಹದಿನೈದು ಇಪ್ಪತ್ತು ಜನ ಗುಂಡ್ ತಗೊಂಡ್ಬಂದಿರ್ತಾನ ಬೋರಕ ನೋಡ ರೌಡಿ ಹತ್ರ ಪಿಸ್ತೋಲ್ ಇರ್ತದ ಆಮೇಲೆ ಮಾತುಕತೆ ಆಗಿರ್ತಾರೆ ನೋಡಪ್ಪ ರೊಕ್ಕ ಯಾವಾಗ ಕೊಡ್ತೀವಿ ಹೇಳ್ಬೇಕಂದ್ರೆ ಮನೆ ಮಾತುಗಳೆಲ್ಲ ಒಬ್ಬ ಹೆಣ್ಮಕ್ಳು ಹೆಣ್ಮಕ್ಳಿಗೆ ಮಾತಾಡೋದು ಮಾತಾಡಲ್ಲ ಅತ್ತೊಂದು ಕೆಟ್ಟದಾಗ ಬೈದಿ ಊರಿಗೆ ಜಾತಿನಿಂದ ಮಾಡಿ ಈ ಹೆಣ್ಮಕ್ಳು ಸೂಟ್ ಮಾಡ್ತೀನಿ ಹೇಳಿ ಅರವಿಂದ್ ಪ ಅರವಿಂದ್ ಕಮಲಾಪುರ ಗನ್ ಹಚ್ಚಿಸಿ ಇಲ್ಲಿಂದ ಹೊರ ಹೋರ್ ಅವ್ರಿಗೆ ಧಮಕಿ ಹಾಕಿ ನೀವು ನನಗೆ ನನಗೆ ಫೋನ್ ಮಾಡ್ತಾರೆ ಸರ್ ಈ ಥರ ಆಗ್ಲಿಕ್ಕೆ ಸರ್ ಗನ್ ತೊಂದರೆ ಬಂದು ಸೂಟ್ ಮಾಡ್ತೀನಿ ಅಂತ ವಾತಾವರಣ ಸರಿ ಇಲ್ಲ ನಾನು ಇಮಿಡಿಯೇಟ್ ಆಗಿ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯ ಮಾತಾಡ್ತೀನಿ ಇನ್ಸ್ಪೆಕ್ಟರ್ ಯೂನಿವರ್ಸಿಟಿ ಮಾತಾಡ್ತೀನಿ ಹಿಂಗೆ ಆಗ್ಲಿಕ್ಕತ್ತಂತೆ ಇನ್ಸ್ಪೆಕ್ಟರ್ ಯೂನಿವರ್ಸಿಟಿ ಆಗಿ ಪೊಲೀಸ್ ಪೊಲೀಸ್ ಕಳ್ತಾರಲ್ಲಿ ಪೊಲೀಸ್ ಬರ್ತಾನಕ್ಕೆ ಹೋಗ್ ಹೋಗಿರ್ತಾರೀ ಇದು ಘಟನೆ ಆಗೋದು ಈ ಘಟನೆಗೆ ತಿರುಚಿ ನಾ ಏನ್ ಹೇಳಿದವರಿಗೆ ಈ ಒಂದು ಘಟನೆ ಆಗಿದಲ್ಲ ಅವ್ನ ತಪ್ಪಸ್ ನೋಡುತ್ತಾನಂದ್ ಸುಮಾರು ಒಂದು ಪೆಟಿಷನ್ ಕೊಟ್ಬಿಟ್ಟು ಕೇಸ್ ಕೇಸ್ಟರ್ ಮಾಡಬನ್ ತನ್ನ ಇದ್ರಿಗೆ ಅದವರು ಕೇಸ್ ರಿಜಿಸ್ಟರ್ ಮಾಡ್ಬಿಟ್ಟು ಒಂದು ಪೆಟಿಷನ್ ಕೊಟ್ಬಿಡ್ರಿ ಅದೇನಪ್ಪ ಅಂದ್ರೆ ಮತ್ ಪೊಲೀಸ್ ಕರೆಸಿ ಕರ್ಬಸ್ ಕರೆಸಿ ವಿಚಾರಣೆ ಅಂತ ಹೇಳಿ ಇವ್ರ ಹಂಗೆ ಬಂದಿದಾರೆ ಈ ಮ್ಯಾಟರ್ ಅವ್ರು ರಾಜು ಕಪೂರ್ ನನ್ಯಾಗ ಈ ಬಂದ್ ತಂದು ಕೇಸ್ ಹಾಕ್ತಿರೋರು ತಿಳ್ಕೊಂಡು ಯೂನಿವರ್ಸಿಟಿ ಅಣ್ಣಪಾದ ಪೊಲೀಸ್ ಕಾಣ್ತಾನವ ಅವ ಅವನಿಗೆ ಮೆಸೇಜ್ ಕೊಡ್ತಾನ ಆ ಮೆಸೇಜ್ ಅವ್ನು ಸುಮಾರು ಇಲ್ಲಿ ಗುಳು ಗುಳ ಎಲ್ಲ ನೋಟೆಡ್ ಈ ಗುಲ್ಬರ್ಗ ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನ್ದಾಗ ಸಿ ಸಿ ಟಿವಿ ಫೋಟೇಜ್ ವೆರಿಫೈ ಮಾಡಿ ಎಷ್ಟೇ ರೋಡಿ ಗೊತ್ತಾಗ್ತದೆ ಎಲ್ಲಾ ನೋಟೆಡ್ ರೋಡಿಗಳು ಅಲ್ಲಿ ಅವನ ಆಫೀಸ್ದಾಗ ನಾನಿಲ್ಲ ಇಲ್ಲಿ ಇವ್ರ ಮೀಟಿಂಗ್ ಮಾಡೋದು ನಾನಿಲ್ಲ ಯಾವ್ದಾರು ನಾನಿಲ್ಲ ಪೊಲೀಸ್ ಯೂನಿವರ್ಸಿಟಿ ಪೊಲೀಸರು ಕಂಪ್ಲೇಂಟ್ ಕೊಡೋದು ನಾನು ಹೋಗಿಲ್ಲ ಈ ರಾಜ ಕಪೂರ್ ಇವತ್ತು ಎಲ್ಲಾ ಪತ್ರಿಕೊಳಗ ನನ್ನ ಮಗ ರಾಬರಿ ಡಕಾತಿ ಕೇಸ್ ಅಂತ ಕೇಸ್ ರಿಜಿಸ್ಟರ್ ಮಾಡಿ ಖುಷಿ ಪಡುವಂತ ಕೆಲಸ ಇಲ್ಲಿ ಮಾಡುದು ಇದು ಇದು ನಾವು ಇದು ಖಂಡನೆ ಅಂತ ಅಂತೇಳಿ ನಾವು ಅದೇ ಕೇಳ್ತೀವಿ ಸರ್ಕಾರಕ್ಕೆ ಅದೇ ಕೇಳಿದ್ವಿ ಪೊಲೀಸ್ ಇಲಾಖೆ ಅದೇ ಕೇಳ್ತೀವಿ ಡಿಸ್ಟಿಕ್ ಇಲಾಖೆ ಆಡಳಿತಕ್ಕೆ ಎಟ್ಟಿ ರೌಡಿಗಳಿಗೆ ಬಂದು ಚಾನ್ ಕೊಟ್ಟು ಅಂತ ಹೇಳಿ ಒಬ್ಬ ಲ್ಯಾಂಡ್ ಮಾಫಿಯಾ ಒಬ್ಬ ಅಪ್ಪಿ ಅಕ್ಕಿ ಮಾಫಿಯಾ ಒಬ್ಬ ಗುಂಡಾಗಿ ರೀತಿ ವ್ಯಕ್ತಿ ರಾಜು ಕಪೂರ್ ಅದೇ ಆದೇಶ ಮಾಡಿದ್ರು ಗುಲ್ಬರ್ಗ ಪೊಲೀಸ್ ಕಮಿಷನರ್ ಅವ್ನಿಗೆ ಯಾಕೆ ತಿರೆಯಲು ಬಿಟ್ಟಿದ್ರು ಕೋರ್ಟ್ ನಿಂದ ಸ್ಟೇ ತಂದೆ ಅಂತ ಹೇಳ್ತೀರಿ ಕೋರ್ಟ್ ನಿಂದ ಸ್ಟೇ ತಂದೆ ಅಂದ್ರೆ ಯಾಕೆ ಅವನಿಗೆ ಸ್ಟೇ ವಂಟ್ ಅರೆಸ್ಟ್ ಮಾಡಿ ಅಂತ ಹೇಳಿ ಎಷ್ಟು ಜನ ಇಂಥ ಬಲಿ ಎಷ್ಟು ನೀನ್ ಮಾಡಿ ರಾಜು ಕಪೂರ್ ನಲವತ್ತು ಲಕ್ಷ ರೂಪಾಯಿ ನಮ್ಗೆ ಇವತ್ತು ಇವತ್ತು ಗೊತ್ತಾದವನ್ ಇದ್ರ ಬಗ್ಗೆ ತನಿಖೆ ಆಗ್ಬೇಕಲ್ಲ ಬಲ್ಲ ಈ ನಲವತ್ತು ಈ ಹೆಣ್ಮ ದುಡ್ಡು ಕೊಡೋದಲ್ಲ ನೀನು ನನ್ನ ನಲವತ್ತು ಲಕ್ಷ ಕೊಟ್ಟರೆ ಈ ಹೆಣ್ಮ ನೋಡ್ತೀನಿ ಅಂತ ಹೇಳ್ತೇನೆ ಇದು ಮಾಡ್ತಾನೆ ದೊಡ್ಡ ಮಾಡ್ತಾನುಲ್ಬರ್ಗೊಳಗ ಅವನ ಪಡ್ಡ ನಮ್ಮ ರಾಜು ಕಪ್ಪುನ ದೋಸ್ತವನು ರಾಜು ಕಪ್ಪುನ ಜೊತೆಗಿರ್ತಾನ ಅಂತ ಫೋಟೋ ನಮ್ಮ ಅವನು ಈ ರಾಜ ಕಪೂರ ಇವ್ರ ನನ್ಬಲ್ ನಾ ಬಂದ ಒಂದೇ ಒಂದು ಕಾರಣಕ್ಕೆ ಎಳಸಂಗಿಂದ ನಮಗೆ ನಲವತ್ತು ಲಕ್ಷ ತಪ್ಪ ಅಂತ ಮ್ಯಾಗ ಮ್ಯಾಗ್ ಡಕಾಯತ್ ಕೇಸ್ ಹಾಕ್ತೀನಿ ಏನ್ ಅನ್ನತಿ ಎಂತಿತ್ತಪ್ಪ ಮನುಷ್ಯ ತೊಂದ್ರೆ ಬಲ್ಲಿ ಯಾವ್ದಕ್ಕೆ ಹೋರಾಟ ಮಾಡ್ಕತ್ತಿದ್ರು ನಾವು ಬಾಬಾ ಸಂಬಡ್ಕಿರ ಎತ್ತರ ಕತ್ತಿ ನಾವು ನಿಮ್ಗೆ ಮುರುಸಿದ್ವಿ ನಾವು ಇದೇ ರಾಜ ರಾಜಕೂರ್ ಕಾಲಿಡೋದ್ರಿ ನಮಗೆ ನನ್ಗೆ ಪಾರ್ ಮಾಡ್ತಾ ಇದ್ರ ಸರ್ ಹೇಳ್ತೀರ ಮರ್ತಬಿಟ್ಟಿ ನೀವೆಲ್ಲ ಕೆಲಸ ಬರ್ತಾ ಬಂದು ನಮ್ಗೆ ಕೈ ಕಲ್ಕೊಳ್ಕೊತಿರ್ತೀರಿ ಇಂಥ ಇದನ್ನ ಇದ್ದಾಗ ನೀವು ದುಡ್ಡು ಸಿಕ್ಕೊಂಡು ನೀವು ಮಾಡಿ ಸುಳ್ಳು ಅಂತ ಹೇಳ್ತೀವಿ ಸುಳ್ಳು ಪಬ್ಲಿಸಿಟಿ ಮಾಡ್ತೀರಿ ಯಾರು ತೇಜ ವಧೆ ಮಾಡೋಕತ್ತೀರಿ ನಾವು ಇದು ಆಗ್ಬಾರ್ದು ಸಮಾಜದಾಗ ದಲಿತ ಸಮಾಜದಾಗ ಏನಾದ್ರು ಹಿರಿಯಾರಿದ್ದೀರಿ ಯಾರಾದ್ರೂ ಬುದ್ಧಿವಂತರಿದ್ದೀರಿ ಅಂದ್ರೆ ಇಂಥ ಗುಂಡಗಳು ಕಡಿಮೆ ಹಾಕುವಂತ ಕೆಲಸ ನೀವು ಮಾಡಬೇಕಾಗ್ತದೆ ನಾವು ದಲಿತ ದಲಿತ ದಲಿತನ ಹಾಕ್ತಾಯಿದ್ದೀವಿ ಇವ್ರ ಗುಂಡವಲ್ಲೇ ಗುಂಡಗಳು ಹಾಪಿದ್ದೀವಿ ನಾವು ನಾವೆಲ್ಲ ಮೀರಿತೀವಂದ್ರೆ ಅಂದ್ರೆ ಇದು ಆಗ್ಬಾರ್ದು ಅಂತ ಹೇಳಿ ನಾವು ಪೊಲೀಸ್ ಇಲಾಖೆ ಅದೇ ಹೇಳಿದ್ವಿ ಕಮಿಷನ್ ಸಾವಿಗಿ ಏನು ಗುಂಡಿ ಏನ್ ಮಾಡ್ದಾನೆ ಯಾವ ಬಂದ್ಕೊಳ ಮಾಡ್ ಎಲ್ಲ ದಂಡಗಳು ಎಲ್ಲ ಪೂರಾ ಡೀಟೇಲ್ ಕೊಟ್ಟಿದ್ವಿ ನಾವು ಪೊಲೀಸ್ ಕಮಿಷನ್ ಗೊತ್ತದ ಎಲ್ಲ ಗೊತ್ತದ ಗೊತ್ತದಿಗೆ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಿ ಅವನಿಗೆ ತನಿಫಾರ್ ಮಾಡೋದು ಬಹಳ ಚಂದ ಆಗ್ತಾವ ನಾವು ಇವತ್ತು ಪ್ರೇಸ್ ಮಾಡಿದ್ವ ಬೇ ಬೇರೆ ಕಲ್ಸಿ ಪ್ರೇಸ್ಮೆಂಟ್ ಮಾಡಿಸಿದ ನಿನ್ನೆ ಅವನಿಗೆ ಪ್ರೇಸ್ ಮಾಡಿ ಎಲ್ಲ ಸುದ್ದಿ ಮಾಡಿಸಿದವ ನಾಳೆ ನಾವು ಮತ್ತೆ ದಲಸಿನ ಎಲ್ಲ ಗುಲ್ಬರ್ಗ ವಿಭಾಗ ಮಟ್ಟದ ಎಲ್ಲಾ ವಿಭಾಗದ ಎಲ್ಲಾ ಸೀನಿಯರ್ ಲೀಡರ್ಸ್ ನಾವು ಮೀಟಿಂಗ್ ಮಾಡಿ ಸುಮಾರು ನಾಲ್ಕೈದು ಸಾವಿರ ಜನಗಳು ತಂದು ಈ ರಾಜ ಕಪ್ಪನ ಗುಂಡಾ ಗ್ಯಾಂಗ್ ಅದ ಗುಂಡಾ ಗ್ಯಾಂಗ್ ಮಟ್ಟ ಹಾಕುವಂತ ಕೆಲಸ ಮಾಡ್ಬೇಕಂತ ಹೇಳಿ ಬಹಳ ದೊಡ್ಡ ಪ್ರಮಾಣದ ನಾವು ಸ್ಟ್ರೈಕ್ ಮಾಡ್ತೀವಿ ಈ ಏನು ಗರಿಬಾಸ್ ಬಂದ್ ಧೋಕಾಬಾಸ್ ಒಬ್ಬ ಹಗಲು ಕೋರ ಲ್ಯಾಂಡ್ ರಿಯಲ್ ಎಸ್ಟೇಟ್ ಇಂಥ ಎಷ್ಟು ಜನ ಗರಿಬ್ಬರು ಗರಿಬ್ಬರು ಧೋಕ್ಕಾ ಈ ದುಡ್ಡು ಕೊಡ್ಬೇಕಂತ ಹೇಳಿ ನಾವು ಕಾರ್ಯಕ್ರಮ ಕೊಟ್ಟು ಅವರು ಬೆಂಗಳೂರಲ್ಲಿ ಮೊದ್ಲು ನಮ್ಗೆ ಪರಿಚಯ ಆದಾಗ ಚಂದ್ರ ಲೇಔಟ್ ಅಲ್ಲಿ ವಿ ಒನ್ ಡೆವಲಪರ್ಸ್ ಅಂತ ಒಂದು ಆಫೀಸ್ ಓಪನ್ ಮಾಡಿದ್ರು ಆ ವಿ ಒನ್ ಡೆವಲಪರ್ಸ್ ಅಲ್ಲಿ ಹೋಗಿ ನಾವು ಅಲ್ಲಿ ವಿಚಾರಣೆ ಮಾಡಿದ್ವಿ ಅವರು ಕೆಲವು ಚಿಟ್ ಫಂಡ್ಸ್ ಮಾಡ್ತಿದ್ರು ರಿಯಲ್ ಎಸ್ಟೇಟ್ ನಡೆಸ್ತಾ ಇದ್ರು ಮೊದಲನೇ ಬಾರಿ ನಾವು ದುಡ್ಡು ಕೊಟ್ಟು ಒಂದು ಗೌರಿಬಿದ್ನೂರಲ್ಲಿ ನಮ್ಗೆ ಸೈಟ್ ನ ರಿಜಿಸ್ಟರ್ ಮಾಡ್ಕೊಟ್ರು ಹಾಗೆ ನಮ್ಮ ಫ್ರೆಂಡ್ಗೂ ಕೂಡ ಒಂದ್ ಸೈಟ್ ರಿಜಿಸ್ಟರ್ ಮಾಡ್ಕೊಟ್ರು ಅದಾದ ಮೇಲೆ ನಮಗೆ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಸೈಟ್ ತೋರಿಸಿದ್ರು ಗೌರಿ ಬಿದ್ನೂರಲ್ಲಿ ತೋರಿಸಿದ್ರು ಹಾಸನಲ್ಲಿ ತೋರಿಸಿದ್ರು ಚಿಕ್ಕಬಳ್ಳಾಪುರಲ್ಲಿ ತೋರಿಸಿದ್ರು ಕೆಲವು ಡಾಕ್ಯುಮೆಂಟ್ಸ್ ಕೂಡ ಕೊಟ್ಟರು ನಮಗೆ ಅದಾದ ಮೇಲೆ ಆ ದುಡ್ಡನ್ನ ನಾನು ಮತ್ತೆ ನಮ್ಮ ಸ್ನೇಹಿತರು ಸೇರಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನದಷ್ಟು ಒಂದು ಹದಿನೈದು ಇಪ್ಪತ್ತು ಜನ ನಾವು ಎಲ್ಲರೂ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ ಸೈಟಿಗೆ ಅಂತ ಹೇಳಿ ಇವರು ನಾನು ಆ ರೆಸ್ಪಾನ್ಸಿಬಿಲಿಟಿ ನಾನು ಜವಾಬ್ದಾರಿ ಮೊದಲು ನಾನು ಏನು ತೊಗೊಂಡೆ ಎಲ್ಲ ನಮ್ಮ ಸ್ನೇಹಿತರು ನನಗ್ ಸೈಟ್ ರಿಜಿಸ್ಟರ್ ಆಗಿದ್ರಿಂದ ನಮಗೂ ಎಲ್ಲ ಒಂದೊಂದು ಸೈಟ್ ಆಗುತ್ತೆ ಅಂತೇಳಿ ಎಲ್ಲ ಮಾತಾಡಿಕೊಂಡು ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ವಿ ಯಾವ ವಿ ಒನ್ ಡೆವಲಪರ್ಸ್ ಅಕೌಂಟ್ಗೆ ಪ್ರತಿ ಒಂದು ಕೂಡ ಅಕೌಂಟ್ಸ್ ಅಲ್ಲಿ ನಾವು ಅವರಿಗೆ ಎಲ್ಲಾದನೂ ಕೊಟ್ಟಿದೀವಿ ದುಡ್ಡನ್ನ ಇವರು ಆಮೇಲೆ ಏನ್ ಮಾಡಿದ್ರು ಒಂದು ಮೂರ್ ತಿಂಗಳು ದುಡ್ಡು ಹಾಕ್ಸ್ಕೊಂಡ್ಬಿಟ್ರು ನಮಗೆ ನಾವು ದುಡ್ಡು ಹಾಕ್ತಾಗ ನಿಮ್ದು ಆಧಾರ್ ಕಾರ್ಡ್ ಕೊಡಿ ಪ್ಯಾನ್ ಕಾರ್ಡ್ ಕೊಡಿ ನಿಮ್ಗೆ ರಿಜಿಸ್ಟರ್ ಮಾಡಕ್ಕೆ ಪೇಪರ್ ರೆಡಿ ಮಾಡ್ತೀವಿ ಅಂತ ಹೇಳಿ ತರಿಸ್ಕೊಂಡ್ರು ಯಾವುದು ಕೂಡ ಮೂರು ತಿಂಗಳು ನಾಲ್ಕು ತಿಂಗಳು ಕಳೆದ್ರು ಏನೂ ನಮಗೆ ಯಾವುದೇ ರೀತಿ ಪ್ರಾಪರ್ಟಿದ್ದು ಕೊಡಲಿಲ್ಲ ನಾವು ಮತ್ತೆ ಅವ್ರ ಆಫೀಸ್ಗೆ ಹೋಗೋದು ಮಾಡೋದು ಸುತ್ತೋದು ಮಾಡಿದ್ವಿ ಸ್ವಲ್ಪ ದಿನ ಏನಾಯಿತು ಫೋನೇ ಸ್ವಿಚ್ ಆಫ್ ಅವ್ರದ್ದು ಸ್ವಿಚ್ ಫೋನ್ ಮಾಡಿ ಮಾಡಿ ಸಾಕಾದ್ವಿ ಮತ್ತು ಚಂದ್ರ ಲೇಔಟ್ ಹೋದ್ವಿ ಚಂದ್ರ ಲೇಔಟ್ ಅಲ್ಲಿ ಆಫೀಸ್ ಕ್ಲೋಸ್ ಆಗಿತ್ತು ಒಂದು ವರ್ಷ ನಮಗೆ ಕೈಗೆ ಸಿಗಲಿಲ್ಲ ಆಮೇಲೆ ಒಂದು ವರ್ಷ ಬಿಟ್ಟು ಬಂದ ಮೇಲೆ ಡಾಲಸ್ ಕಾಲೋನಿಯಲ್ಲಿ ಒಂದು ಮೂರು ಫ್ಲೋರ್ ಆಫೀಸ್ ಮಾಡಿದ್ರು ತುಂಬ ದೊಡ್ಡದಾಗಿ ಆಗ ಅವರೇ ಕಾಲ್ ಮಾಡಿದ್ರು ನನಗೆ ನಾನು ಫೋನ್ ಮಾಡಿದಾಗ ಒಂದು ವರ್ಷದಿಂದ ಫೋನ್ ತೆಗ್ದೇ ಇರುವಂಥ ವ್ಯಕ್ತಿ ಅವಾಗ ಫೋನ್ ತೆಗೆದ್ರು ನಾವು ಕೇಳಿದ್ವಿ ಸರ್ ನಮ್ಮದು ಇಷ್ಟು ದುಡ್ಡು ತಗೊಂಡಿದ್ದೀರಿ ನಮಗೆ ಪ್ರಾಪರ್ಟಿನೂ ಕೊಟ್ಟಿಲ್ಲ ಇಲ್ಲ ನಮ್ಮ ದುಡ್ಡಾದರೂ ಕೊಟ್ಬಿಡಿ ನಮಗೆ ಫೋನ್ ತೆಗೆದಿಲ್ಲ ನೀವು ನಮ್ಮ ಪ್ರಾಪರ್ಟಿ ವಿಚಾರ ಏನಾಯ್ತು ಅಂದಿದ್ದಕ್ಕೆ ಅವರೇ ಡಾಲರ್ಸ್ ಕಾಲೋನಿದು ಅವ್ರ ಆಫೀಸ್ದು ಲೊಕೇಶನ್ ಕಳಿಸಿ ನನಗೆ ಬನ್ನಿ ಮೇಡಮ್ ಅಲ್ಲಿ ನಮ್ಮದು ಪ್ರಾಪರ್ಟಿದು ಈಗ ಒಳ್ಳೆ ಪ್ರಾಜೆಕ್ಟ್ ಆಗ್ತಿದೆ ನನಗೆ ಮಧ್ಯೆ ಎಲ್ಲ ಪ್ರಾಬ್ಲಮ್ ಆಯಿತು ಹಾಗಾಗಿ ನಾನು ಇರ್ಲಿಲ್ಲ ಆಮೇಲೆ ಅಷ್ಟೊಲ್ಲ ಅವ್ರಿಗೆ ಏನೋ ಕೆಲವು ಕ್ರಿಪ್ಟೋ ಕರೆನ್ಸಿನಲ್ಲೂ ಕಂಪ್ಲೇಂಟ್ ಆಗಿ ಅವರು ಜೈಲಲ್ಲಿ ಇದ್ರು ಅಂತ ಕೇಳಿದೆ ಅದನ್ನು ಹೇಳಿದ್ರು ಅವರು ಈಗೆಲ್ಲ ನಮಗೆ ರಿಲೀಸ್ ಆಗಿದೆ ನಾನು ಬನ್ನಿ ಮೇಡಮ್ ಅಂತರದ್ರು ಈ ವಿಚಾರ ಮಾತಾಡ್ಲಿಕ್ಕೆ ಅಂತೇಳಿ ನಾನು ಅವ್ರ ಆಫೀಸ್ಗೆ ಹೋದೆ ಅವಾಗ ಏನ್ ಹೇಳಿದ್ರು ಆಫೀಸಲ್ಲಿ ಮೇಡಮ್ ಈಗ ನಮ್ದು ಇದರಲ್ಲಿ ಒಂದು ಐನೂರು ಸೈಟ್ ಇದೆ ಈಗೆಲ್ಲ ಒಳ್ಳೊಳ್ಳೆ ಪ್ಲಾಟ್ಸ್ ಎಲ್ಲ ಕಡೆ ಮಾಡ್ತಾ ಇದೀವಿ ನೀವು ನಿಮ್ಮ ಕಸ್ಟಮರ್ ಹೇಳಿ ಅಲ್ಲಿ ಸೈಟ್ ನ ನೀವು ಸೇಲ್ ಮಾಡಿಸಿದ್ರೆ ನಿಮ್ ದುಡ್ಡ ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಅಂತ ಹೇಳಿ ನಿಮ್ಮ ದುಡ್ಡನ್ನ ನಾವು ಕ್ಲಿಯರ್ ಮಾಡ್ಕೊಂಡು ಬರ್ತೀವಿ ಅಂತ ಹೇಳಿದ್ರು ನಾನು ಅದಕ್ಕೆ ಏನ್ ಹೇಳಿದೆ ನೋಡಪ್ಪ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಾವು ದುಡ್ಡು ಹಾಕಿದೀವಿ ನಾನು ನಿನ್ನ ಪ್ರಾಪರ್ಟಿ ಮಾಡಿಸ್ಬಿಟ್ಟು ನನ್ನ ದುಡ್ಡ ನಾನು ಕೊಟ್ಟು ನಿನ್ನ ಹತ್ರ ತಗೊಳ್ಲಿಕ್ಕೆ ನಾನು ಯಾಕೆ ಪ್ರಾಪರ್ಟಿ ನಿಮ್ಗೆ ಸೇಲ್ ಮಾಡ್ಕೊಡ್ಬೇಕು ಯಾವುದೇ ಕಾರಣಕ್ಕೂ ನಾನು ಮಾಡಲ್ಲ ನಮ್ ದುಡ್ಡು ಏನಿದೆ ನಮ್ ಸೆಟಲ್ಮೆಂಟ್ ಮಾಡಂತ ಹೋದ್ವಿ ಮೇಡಮ್ ಈ ವಾರ ಮುಂದಿನ ವಾರ ಅಂತ ಟೈಮ್ ತಗೊಂಡ್ರು ಅವ್ರು ಹೇಳಿದಾಗೆಲ್ಲ ಎರಡು ತಿಂಗಳಿಗೆ ಒಂದ್ಸರಿ ಮೂರು ತಿಂಗಳಿಗೊಂದ್ಸರಿ ತುಂಬಾ ಓದ್ವಿ ಹೋದಾಗೆಲ್ಲ ಅವ್ರು ಒಂದೇ ಮಾತೇಳ್ತಿದ್ದು ಮೇಡಮ್ ಜಿ ನಿಮ್ಗೆ ಮೋಸ ಮಾಡಲ್ಲ ನಾವು ನಿಮ್ಗೆ ದುಡ್ಡು ಕೊಡ್ತೀವಿ ಅಂತಿದ್ರು ನಾವು ಬರೀ ಮಾತು ನಂಬಿಕೆನಲ್ಲೇ ಬರ್ತಾ ಇದ್ವಿ ಸರ್ ಯಾಕೆಂದ್ರೆ ನಾವು ಲೇಡೀಸ್ ಇದ್ದದ್ರಿಂದ ನಮ್ಗೆ ಇವೆಲ್ಲ ಹೊರಗಡೆ ಹೋಗೋದು ಅಲಿಯೋದು ಕೇಸ್ ಮಾಡದ ಅದೆಲ್ಲ ಇಷ್ಟ ಇರಲಿಲ್ಲ ನಮ್ಗೆ ಆಮೇಲೆ ಅವ್ರು ಅವ್ರ ಮೇಲೆ ಭರವಸೆ ಇತ್ತು ನಮ್ಗೆ ಕೊಡ್ತಾರೆ ಅಂತ ಹೇಳಿ ಅವ್ರ ಆಫೀಸ್ಗೆಲ್ಲ ಕರೆದು ಕೊಡ್ತೀನಿ ಅಂದ್ರಲ್ಲ ಅಂತ ಹೇಳಿ ಭರವಸೆ ಇತ್ತು ಆಮೇಲೆ ಇನ್ನೊಬ್ರು ನಮ್ಮ ಇನ್ನೊಬ್ರು ಇನ್ವೆಸ್ಟರ್ ನರಸಿಂಹ ಮೂರ್ತಿ ಅವ್ರ ಅಂತಿದ್ರು ಅವ್ರಿಗೂ ಸರ್ ಇಲ್ಲ ಅವ್ರು ಅವ್ರೆಲ್ಲಾರು ಇವರೆಲ್ಲ ಏನ್ ತಿಳ್ಕೊಂಡ್ರು ನನ್ನ ಜೊತೆಲಿ ಇನ್ವೆಸ್ಟ್ ಮಾಡೋದಂತವ್ರು ಮೇಡಮ್ ನೀವೇನೋ ಯಾವಾಗ್ಲೂ ಕತೆ ಹೇಳ್ದಂಗೆ ಹೇಳ್ತೀರಾ ಈ ಕೊಡ್ತಾರ ಆ ಕೊಡ್ತಾರೆ ಅಂತ ಹೇಳಿ ಅಂತೇಳಿ ಎಲ್ಲರೂ ಹೋದ್ವಿ ಆಫೀಸ್ಗೆ ಅವರು ಎಲ್ಲರ ಜೊತೆನಲ್ಲಿ ಬಂದ್ರು ಆಫೀಸ್ಗೆ ಹೋಗಿ ಕೇಳಿದಾಗ ಆ ಆಗ್ಲೂ ಕೂಡ ಟೈಮ್ ತಗೊಂಡ್ರು ಇನ್ನ ಒಂದು ನಮ್ಗೊಂದು ವಾರ ಟೈಮ್ ಕೊಟ್ಬಿಡಿ ಸರ್ ನಾವು ಅಮೌಂಟ್ಗಳನ್ನ ಸೆಟ್ಲ್ ಮಾಡ್ತೀವಿ ಅಂತ ಹೇಳಿ ಆಮೇಲೆ ಮತ್ತೆ ಸಿಗ್ಲಿಲ್ಲ ಅವರು ಫೋನು ತೆಗಿಲಿಲ್ಲ ಸಿಗ್ಲೂ ಇಲ್ಲ ಮತ್ತೆ ಈಗ ನಾನು ಎಷ್ಟು ಫೋನ್ ಮಾಡಿದ್ರು ಒಂದು ನೂರು ಫೋನ್ ಮಾಡಿದ್ರು ನನ್ನ ಫೋನ್ ತೆಗಿತಾ ಇರಲಿಲ್ಲ ಅವರು ಆಮೇಲೆ ನನಗೆ ಈಗ ಗುಲ್ಬರ್ಗಾಗ ಬಂದು ಕೇತಕಿ ಡೆವಲಪರ್ಸ್ ಅಲ್ಲಿ ವಿ ಒನ್ ಡೆವಲಪರ್ಸ್ ಅಂತ ಇದ್ದಿದ್ದನ್ನ ಇಲ್ಲಿ ಈಗ ಕೇತಕಿ ಡೆವಲಪರ್ಸ್ ಅಂತ ಮಾಡಿ ಇಲ್ಲಿ ನಾವು ಉಳ್ಕಂಡಿತ್ತ ಹೋಟೆಲ್ ಆ ಮೀಟಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನನಗೆ ನಮ್ಮ ಒಬ್ರು ಕಸ್ಟಮರು ಕಳ್ಸಿದ್ರು ಮೇಡಮ್ ನೋಡಿ ನೀವು ಕರ್ಬಸಪ್ಪನ ಹುಡುಕ್ತಿದ್ರಿ ಇಲ್ಲಿ ಗುಲ್ಬರ್ಗಾದಲ್ಲಿ ಕೇತಕಿ ಡೆವಲಪರ್ಸ್ ಅಂತ ದೊಡ್ಡದಾಗಿ ಆಫೀಸ್ ಮಾಡಿಕೊಂಡು ಮೀಟಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾವು ಹಾಗಾಗಿ ಆ ಥರ್ವ ಹೋಟೆಲ್ಗೆನೇ ಮೀಟಿಂಗ್ ಇರುತ್ತೆ ಅಂತೇಳಿ ಇಲ್ಲಿ ಬುಕ್ ಮಾಡಿದ್ವಿ ಅದಕ್ಕೆ ಮೊದಲೇ ನನಗೆ ಗುಲ್ಬರ್ಗದಲ್ಲಿ ಯಾರು ಗೊತ್ತಿರಲಿಲ್ಲ ಚಿಕ್ಕಬಳ್ಳಾಪುರ ಇದು ಚಿಕ್ಕಮಗಳೂರವರು ಇಮ್ರಾನ್ ಅಂತ ಇದ್ರು ಅವ್ರಿಗೆ ಕೇಳಿದೆ ಸರ್ ನಮ್ಗೆ ಈ ಥರ ದೊಡ್ಡ ಮೋಸ ಆಗಿದೆ ನನಗೆ ಏನಾದರೂ ಇದ್ರೆ ಹೆಲ್ಪ್ ಮಾಡಿ ಸರ್ ನಾನು ಗುಲ್ಬರ್ಗದಲ್ಲಿ ಯಾರನ್ನಾದರೂ ನಾನು ಮೀಟ್ ಮಾಡೋಕ್ಕೆ ನಮ್ಗೆ ಸಹಾಯ ಮಾಡಿ ಅಂತ ಕೇಳಿದ್ವಿ ಆಗ ಅವರೇನು ಹೇಳಿದ್ರು ಮೇಡಮ್ ನಮ್ಮ ಇವರು ಸ್ಟೇಟ್ ಪ್ರೆಸಿಡೆಂಟು ಇವರು ಹನುಮಂತ್ ಯಲ್ಸಂಗಿ ಅವರು ಇದ್ದಾರೆ ಆಮೇಲೆ ನಮ್ಮ ಇವರು ಡಿಸ್ಟಿಕ್ ಪ್ರೆಸಿಡೆಂಟು ಸಂತೋಷ್ ಮಂಜುನಾಥ್ ಭಂಡಾರಿ ಅವರು ಇದಾರೆ ಅಂತ ಹೇಳಿದ್ರು ಸೊ ಇವ್ರ ಹತ್ರ ನಾವು ಮೀಟ್ ಅಂತ ಅಂತೇಳಿ ನಾವು ಯಾವ ಬಂದ್ವಿ ಸರ್ ಇಲ್ಲಿಗೆ ಗುಲ್ಬರ್ಗ ಬಂದ್ವಿ ಬಂದ್ಮೇಲೆ ನಾವು ಸರ್ನ ಮೀಟ್ ಮಾಡಿದ್ವಿ ಸರ್ ಈ ತರ ನಮ್ಗೆ ತೊಂದ್ರೆ ಆಗಿದೆ ಹೇಳಿ ಫಸ್ಟ್ ಇವ್ರು ಮೀಟ್ ಮಾಡಿದ್ಮೇಲೆ ಇಲ್ಲ ನಿಮ್ದೇನಿದೆ ಒಂದ್ಸರಿ ಮಾತಾಡಿ ಆಫೀಸಲ್ಲಿ ಅಂತ ಹೇಳಿ ಸರ್ ನಮ್ನ ಕಲ್ಸ್ಬಿಟ್ರು ನಾವು ಆಫೀಸ್ಗೆ ಹೋದ್ವಿ ಸರ್ ಅದು ನೆಕ್ಸ್ಟ್ ಡೇ ಹೋದಾಗ ನಾವು ನಾವು ಮಂಜುನಾಥ್ ಅವರು ನಮ್ಮ ಜೊತೆ ಬಂದಂತ ಇಮ್ರಾನ್ ಅವರು ನನ್ನ ಮಗನೂ ಬಂದಿದ್ದ ಜೊತೆನಲ್ಲಿ ನನ್ನ ಮಗ ನಾವೆಲ್ಲ ಹೋಗಿ ಕೇಳಿದ್ವಿ ಸರ್ ಅವತ್ತು ಮಾತಾಡೋದ್ ದಿವ್ಸ ಅವರು ಆರಾಮಾಗೆ ಮಾತಾಡಿದ್ರು ಏನು ಇಲ್ಲ ನನಗೆ ಟೈಮ್ ಕೊಡಿ ನೆಕ್ಸ್ಟ್ ಮೂರು ಗಂಟೆವರೆಗೆ ಟೈಮ್ ಕೊಡಿ ನಾನು ಇವ್ರ ಮೇಡಮ್ಗೆ ದುಡ್ಡು ಕೊಟ್ಟಿದ್ದೀನಿ ಆ ಸ್ಟೇಟ್ಮೆಂಟ್ ತಗೊಳಕ್ ನನಗೆ ಟೈಮ್ ಬೇಕು ನನಗದು ಟೈಮ್ ಕೊಡಿ ಅಲ್ಲಿವರೆಗೆ ನನಗೆ ಅಂತ ಕೇಳಿದಾಗ ಇವರು ನಮಗೆ ಸರ್ ಆಯ್ತು ಅಂತ ಹೇಳಿದ್ರು ನಾನು ಅವ್ರು ಒಂದೇ ಮತ್ತೆ ಅವರಿಂದ ನನ್ಗೆ ಒಂದು ರೂಪಾಯಿ ಬಂದಿದ್ರು ಅವ್ರದ್ದು ಬೇಡ ನಮ್ಗೆ ಏನು ಅನ್ನೇ ದುಡ್ಡು ಯಾವುದು ನಮ್ಗೆ ಕೊಡಿ ಅಂತ ಕೇಳ್ತಿಲ್ಲ ನನ್ನ ಅಕೌಂಟ್ಸಲ್ಲಿ ಏನು ಕೊಟ್ಟಿದ್ದೀನಿ ಆ ದುಡ್ಡುಗಳನ್ನ ನಮಗೆ ಕೊಡಿಸಿ ಸರ್ ನ್ಯಾಯ ಕೊಡಿಸಿ ಅಂತ ನಾನು ಬಂದಿದ್ದು ಸರ್ ಅವರು ಒಪ್ಕೊಂಡ ಮೇಲೆ ನಾವು ವಾಪಸ್ ಹೋಟೆಲ್ಗೆ ಬಂದ್ಬಿಟ್ವಿ ನಮ್ಮ ಜೊತೆಲಿ ನಾವು ಐದಾರು ಜನ ನಾವು ಯಾರ್ಯಾರು ಇದ್ವಿ ನನ್ನ ಮಗ ಎಲ್ಲ ಸೇರಿ ನಾವು ಹೋಟೆಲಿಗೆ ಬಂದ್ವಿ ನೆಕ್ಸ್ಟ್ ಡೇ ಎಲ್ಲ ಇಲ್ಲಿಗೆ ಬರ್ತಾರೆ ಮೀಟಿಂಗಿಗೆ ನೀವು ಮೇಡಮ್ ಕರ್ಬಾಸಪ್ಪ ಅವ್ರು ಬರ್ತಾರೆ ಹನ್ನೊಂದು ಹನ್ನೆರಡು ಗಂಟೆಗಿಂತ ಹೇಳಿದರು ನಾವೇ ಇಲ್ಲಿ ಅಥರ್ವ ಹೋಟೆಲಲ್ಲಿ ಕಾನ್ಫರೆನ್ಸ್ ಹಾಲಲ್ಲಿ ಕರ್ಬಾಸಪ್ಪ ಅವ್ರ ಜೊತೆಯಲ್ಲಿ ಕೂತ್ವಿ ಸರ್ ಮೀಟಿಂಗ್ಗೆ ಈಗ ನಾವು ಮೊದಲನೇ ದಿನ ನಾವು ಸಂತೋಷ್ ಭಂಡಾರಿ ಅವರು ನಾವು ಇಮ್ರಾನ್ ನನ್ನ ಮಗ ಮತ್ತೆ ಅವರು ರಾಜ್ ಸರ್ ಇದ್ರು ಶ್ರೀಕಾಂತ್ ಇವರಿದ್ರು ಅವ್ರ ಕರ್ಬಾಸಪ್ಪ ಜೊತೆ ಯಾರೋ ಒಬ್ರು ಇದ್ರು ಸರ್ ಅವರ ಹೆಸರು ನನಗೆ ಸರಿಯಾಗಿ ಗೊತ್ತಿಲ್ಲ ಆದ್ರೆ ನೆಕ್ಸ್ಟ್ ಡೇ ಬಂದಾಗ ನಾವು ಮೀಟಿಂಗ್ ಮಾಡ್ದಾಗ ಆಗ್ಲಿ ಮಾತಾಡ್ಲ ಮಾತಾಡದಾಗ ಇವರು ರಾಜ್ಕು ರಾಜ್ಕುಮಾರ್ ರಾಜ್ ಕಪೂರ್ ಅವರು ಕೂಡ ಇರ್ಲಿಲ್ಲ ಮತ್ತೆ ಗೋರಖನಾಥ್ ಸಜ್ಜನಿ ಅವರು ಕೂಡ ಇರ್ಲಿಲ್ಲ ಯಾರು ಇರ್ಲಿಲ್ಲ ಸರ್ ಎಲ್ಲ ಹೊಸ ಹೊಸ ಮುಖ ಪರಿಚಯ ಬಂದ್ರು ಮೀಟಿಂಗ್ ಅಲ್ಲಿ ನಮಗೆ ಎದುರು ಬದ್ರಿಗೆ ಕಾನ್ಫರೆನ್ಸ್ ಹಾಲ್ ಅಲ್ಲಿ ಕೂತಿದ್ವಿ ಸೊ ಮಾತಾಡ್ತಾ ಮಾತಾಡ್ತಾ ಫಸ್ಟ್ ಹೇಳಿದ್ರು ಆಯ್ತು ಮಾತಾಡೋಣ ಏನಿದೆ ಸೆಟ್ಲ್ ಮಾಡೋಣ ಫಸ್ಟ್ ಒಂಬತ್ತು ದಿವಸ ಟೈಮ್ ಬೇಕು ಹಾಗೆ ಹೀಗೆ ಮಾತಾಡಿದ್ರು ಅವ್ರು ಮಾತಾಡ್ತಾ ಮಾತಾಡ್ತಾ ನಾನು ಬಂದಿರೋದು ನನ್ನ ವಿಚಾರ ಮಾತಾಡ್ಲಿಕ್ಕೆ ನ್ಯಾಯ ಕೇಳಲಿಕ್ಕೆ ಇಲ್ಲಿ ನನ್ನ ವಿಚಾರ ಸೈಡ್ಗೆ ಹೋಗ್ಬಿಡ್ತು ಸರ್ ಇವರು ಎದ್ದ ತಕ್ಷಣ ಏನ್ ಮಾಡಿದ್ರು ಇವರು ಮಂಜುನಾಥ್ ಭಂಡಾರಿ ಅವರು ಮತ್ತೆ ನಮ್ಮ ಇವರು ಕೂತಿದ್ದಾಗ ನೀವು ಈ ಅಮ್ಮಯ್ಯನು ನಮ್ಮವ್ರು ಇದ್ದಾರಾ ನಮ್ಮ ಅಣ್ಣ ತಂಬಿಕೆ ಇದೆಯಾ ಇವು ಕರ್ಬಸಪ್ಪ ನಮ್ಮ ಅಣ್ಣ ತಂಬಿಕೆ ಅಂತ ಹೇಳಿ ಹಿಂಗೆ ಗನ್ನು ತಗೊಂಡು ನನಗೆ ಇದು ಟಿಗರ್ ಮಾಡಿದ್ರು ಸರ್ ಅವರು ಈ ತರ ಗನ್ ತಗೊಂಡು ನನಗೆ ಬೆದ್ರಿಕೆ ಹಾಕಿದ್ರು ಹೌದು ಸರ್ ಮತ್ತೆ ಇವರುಗಳ ಮೇಲೆ ಇವರು ಒಲಯ ಇದೆಯಾ ಅದು ಇದಂತ ಒಂದು ಅವಾಚ್ಯ ಪದದಲ್ಲೂ ಬೈದ್ರು ನಮ್ಮನ್ನು ಬೈದ್ರು ಸರ್ ನನಗೆ ಈ ಕಡೆ ಭಾಷೆಗಳು ಸ್ವಲ್ಪ ಬರೋದಿಲ್ಲ ಅದು ಇವ್ರ ನಂದಕುಮಾರ ಮತ್ತೆ ಇವರು ಸರ್ ಸಜ್ಜಿನಿ ಸರ್ ಇವರು ಅದು ಗೋರಗ್ನಾಥ್ ಸಜ್ಜನ್ ಅವರು ತಗೊಂಡು ಆ ತರ ಬೈದ್ರು ಸರ್ ಈ ನಮ್ಮ ಜೊತೆನಲ್ಲಿ ಬಂದಿದ್ದವ್ರು ನನ್ನ ಮೇಡಮ್ ನೀವು ಬನ್ನಿ ಬನ್ನಿ ಅಂದ್ಬಿಟ್ಟು ನನ್ನನ್ನ ವರ್ಕರ್ ತಂದ್ಬಿಟ್ರು ಸರ್ ಇದು ಇಷ್ಟು ನಡೆದಿದ್ ವಿಚಾರ ನಾವು ಅವರು ಕರ್ಬಸ ಜೊತೆ ಸರ್ ಪ್ರಾಪರ್ಟಿ ಜೊತೆನಲ್ಲಿ ಹೋಗಿದೀವಿ ನೋಡಿದೀವಿ ಆರ್ ಟಿ ಜಿ ಎಸ್ ಕೊಟ್ಟಿದೀವಿ ಎಲ್ಲ ಮಾಡಿದೀವಿ ಆಮೇಲೆ ನಾನು ಯಾವುದೇ ರೀತಿ ಅವ್ರ ಬಗ್ಗೆ ಇಲ್ಲ ಸರ್ ಏನು ಕೊಟ್ಟಿಲ್ಲ ಸರ್ ಕೊಡ್ತೀನಿ ಕೊಡ್ತೀನಿ ಅಂತಾನೆ ಹೇಳಿದ್ರು ಇದುವರೆಗೆ ಕೊಟ್ಟಿಲ್ಲ ಕೊಟ್ಟಿಲ್ಲ ಸರ್ ಕೊಟ್ಟಿಲ್ಲ ಇನ್ನು ಪೊಲೀಸ್ ಕಮಿಷನ್ ಹತ್ರ ಹೋಗ್ಬೇಕಾಗಿತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಹತ್ರ ಹೋಗಬೇಕಾಗಿತ್ತು ಒಂದ್ ವರ್ಷ ನೀವು ಯಾಕೆ ವೇಟ್ ಮಾಡಿದರೆ ಇಷ್ಟು ದೊಡ್ಡ ಹಗರ ಹಾಗಿ ಹೇಳ್ತಾ ಇದ್ದಾರೆ ನಿಮ್ ಜೊತೆ ಬೇರೆ ಜನನೇ ಇನ್ವೆಸ್ಟ್ ಮಾಡಿದಾರ ಅಂತ ಹೇಳ್ತಾ ಇದ್ದಾರೆ ಒಂದು ಏನಪ್ಪಾ ಅಂದ್ರೆ ನಾವು ಹೋದ್ವಿ ಸರ್ಫಾರ್ಮ್ ಅವ್ರೆಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್ ಸ್ಟೇಷನ್ ಇಮಿಡಿಯೇಟ್ ಹೋಗ್ಬಿಟ್ಟು ಅಲ್ಲಿ ನಾವು ಪಿಟಿಷನ್ ರೆಡಿ ಮಾಡಿದ್ವಿ ಸರ್ ಬಟ್ ನನಗೇನಂದ್ರೆ ಏನಂದ್ರೆ ನಾನು ಇಲ್ಲಿ ಬಂದಿರೋ ಉದ್ದೇಶ ಸರ್ ಗಲಾಟೆ ಮಾಡ್ಕೊಳಕ್ ಆಗ್ಲಿ ಎಲ್ಲ ಏನಕ್ಕೆ ಆಗ್ಲಿ ಅಲ್ಲ ನಾನು ಒಂದು ರಿಕ್ವೆಸ್ಟ್ ಮಾಡಿದ್ದೆ ನನ್ಗೆ ನ್ಯಾಯ ಕೊಡಿಸಿ ಸರ್ ಅಂತ ಸರ್ ಹತ್ರ ಬಂದ ನಮ್ಗೆ ಈಗ ಸರ್ ಇಲ್ಲಿ ಏನಾಗಿದೆ ನೋಡಿ ಈಗ ನಾನು ಇಲ್ಲಿ ವಿಚಾರದಲ್ಲಿ ನಂದು ಬಂದಿದೆ ಸರ್ ಆದ್ರೆ ಇವರು ನನ್ನ ವಿಚಾರದಕ್ಕಿಂತ ಹೆಚ್ಚಾಗಿ ಅವರ ಪರ್ಸನಲ್ ನ ಇಲ್ಲಿ ಹೈಲೈಟ್ ಮಾಡಿದ್ರು ಈಗ ಯಾಕೆಂದ್ರೆ ಹನುಮಂತ್ ಸರ್ದು ಹನುಮಂತ್ ಸೆಳ್ಸಗಿ ಸರ್ಗೆ ನಾನು ಇವ್ರು ಹೇಳಿದಕ್ಕೆ ಪಿಟಿಷನ್ ಬರೀ ನಾನು ಅವತ್ತೇ ನನ್ಗೆ ಐ ಆರ್ ಮಾಡಿದ್ರೆ ನಂಗೆ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ ಇವರು ಒಂದು ಮಾತುಕತೆ ಆಡಿ ಆ ತರ ಎಲ್ಲ ಬೇಡ ಮೇಡಮ್ ಇಡೀ ಪೆಂಡಿಂಗ್ ಅಂದಿದ್ದಕ್ಕೆ ನಾವು ಪೆಂಡಿಂಗ್ ಇಟ್ಟಿದ್ದು ಆಯ್ತಾ ಸರ್ ಅದಾದ್ಮೇಲೆ ನೆಕ್ಸ್ಟ್ ನೇ ಡೇ ಅವ್ರು ನನ್ನ ಮೇಲೆ ನನಗೆ ಎಫ್ ಐ ಆರ್ ಮಾಡಿದಾರೆ ಈಗ ಅವರು ಐ ಆರ್ ಮಾಡಿದ್ಮೇಲೆ ನಾನು ಹೋಗಿ ಮಾಡಿರೋದು ಆಮೇಲೆ ಅದು ಹಿಂದಿನ ದಿನ ರಾತ್ರಿ ಇವ್ರು ಬಂದು ರಾಜ್ಕುಮಾರ್ ಇವರು ರಾಜ್ಕಪರ್ ಅವರು ಕಪ್ನೂರ್ ಅವರು ಸರ್ ಅವರು ರಾತ್ರಿ ಮಾತಾಡಿದ್ದಾರೆ ನನ್ನ ಅವ್ರಿಗೆ ಅದನ್ನೇ ಹೇಳಿದೆ ಸರ್ ನನಗೆ ಗಲಾಟೆ ಇದು ಎಲ್ಲ ಬೇಡ ಸರ್ ನಿಮ್ಮ ಸಿಸ್ಟರ್ ತರ ನಾನು ನನಗೆ ಇಷ್ಟು ಮೋಸ ಆಗಿದೆ ಅವರಿಂದ ನಾನು ಒಂದ್ ರೂಪಾಯಿ ಬಂದಿದ್ರು ಅವ್ರ ದುಡ್ಡು ಬೇಡ ನಮಗೆ ನಮ್ಮ ದುಡ್ಡು ಕೊಡಿಸಿ ಸರ್ ನೀವು ಬಂದು ಬೆಳಗ್ಗೆ ಮಾತಾಡಿ ಸರ್ ಏನಿದೆ ಸೆಟಲ್ಮೆಂಟ್ ಮಾಡಿ ನಾವು ಬಂದು ಆಲ್ರೆಡಿ ಏಳೆಂಟು ದಿವಸ ಆಯ್ತು ಸರ್ ಗುಲ್ಬರ್ಗದಲ್ಲಿ ಈ ತರ ಇದು ಮಾಡ್ತಾ ಇದ್ದೀವಿ ಅಂತ ಹೇಳಿದೀನಿ ಆಯ್ತಮ್ಮ ಬೆಳಗ್ಗೆ ಬರ್ತಿವಿ ಹೇಳಿದ್ದಾರೆ ಸರ್ ಅದು ಹೇಳಾದ್ಮೇಲೆ ಹೋಗಿ ಎಫ್ ಐ ಆರ್ ಮಾಡಿದ್ದಾರೆ ನನ್ನ ಮೇಲೆ ಒಂದ್ ವರ್ತೀ ಅವ್ರ ನಮಗ್ ಸಿಗ್ತಾ ಇರ್ಲಿಲ್ಲ ಸರ್ ಇಲ್ಲ ಅಲ್ಲಿ ಮಾಡ್ಲಿಕ್ಕೆ ಏನಾಯ್ತಂದ್ರೆ ಇವ್ರದು ಆಲ್ರೆಡಿ ಕರ್ಬಸಪ್ಪ ಸರ್ ಕ್ರಿಪ್ಟೋ ಕರೆನ್ಸಿನಲ್ಲಿ ಸುಮಾರು ಕೇಸ್ಗಳಾಗಿ ಕೋರ್ಟ್ಗೆಲ್ಲ ಹೋಗಿ ಇವರು ಜೈಲಲ್ಲೂ ಇದ್ದು ಅಲ್ಲೆಲ್ಲ ಬೇಲ್ ತಗೊಂಡು ಹೋಗ್ತಾ ಇದ್ದಾರೆ ಇಲ್ಲ ಸರ್ ಇಲ್ಲ ಇದೇನಂದ್ರೆ ನನಗೆ ಮೋಸ ಆದ್ಮೇಲೆ ಸರ್ ಆಮೇಲೆ ಇವ್ರ ಬಗ್ಗೆ ವಿಚಾರಿಸಿದಾಗ ಆಮೇಲೆ ಅದೆಲ್ಲ ಮಾಹಿತಿ ಸಿಕ್ತು ಇವ್ರು ಕೊಡ್ತಾರೆ ಕೊಡ್ತೀವಿ ಕೊಡ್ತೀವಿ ಅಂತಾನೆ ಹೇಳಿದ್ರಲ್ಲ ಸರ್ ಆಡಿ ಒಬ್ಬ ಒಬ್ಬ ಮನುಷ್ಯ ನೀವು ಮೋಸ ಮಾಡಿದ್ದಾನೆ ನಿಮ್ಗಾದ್ರೂ ಅದರ ಬಗ್ಗೆ ಮಾಹಿತಿ ಇದೆ ಸುಮ್ ಕೂತಿದ್ರಲ್ಲ ಅದು ಯಾಕಂತ ಕೇಳ್ತಾ ಇದ್ದೇನೆ ಈಗ ಹೌದು ಇವ್ರದ್ದು ಏನಾಗಿದೆ ಸರ್ ಚಂದ್ರ ಲೇಔಟ್ ಅಲ್ಲಿ ಇದ್ದಾಗ್ಲೂ ಸರ್ ಸುಮಾರು ಜನ ಕಂಪ್ಲೇಂಟ್ ಮಾಡಿ ಅಲ್ಲಿ ಏನಾಗಿದೆ ಸ್ಟೇಷನ್ಗೆ ಹೋದಾಗ ಕಂಪ್ಲೇಂಟ್ ಕೊಟ್ಟಾಗ ಅವ್ರ ಮೇಲೇನೆ ರಿವರ್ಸ್ ಆಗಿ ಕಂಪ್ಲೇಂಟ್ ಮಾಡಿದ್ದಾರೆ ಇವರು ಇದುವರೆಗೂ ಸರ್ ತುಂಬಾ ಜನ ಕ್ಯಾಶ್ ಅಲ್ಲಿ ಇವ್ರು ದುಡ್ಡು ತಗೊಂಡಿರೋದು ಇವ್ರು ನಂದು ಯಾಕೆ ನಾನು ಇಷ್ಟ ಇವ್ರ ಹತ್ರ ಹೊಡೆದಾಡ್ತಾ ಇದ್ದೀನಿ ಅಂದ್ರೆ ನಾನು ಎಲ್ಲಾ ಆರ್ ಟಿ ಜಿ ಎಸ್ ಮಾಡಿರೋದ್ರಿಂದ ಅಷ್ಟೇ ಇವರು ನನಗೆ ಇಷ್ಟು ರೆಸ್ಪಾನ್ಸ್ ಮಾಡ್ತಾ ಇರೋದ ಸರ್ ಬೇರೆ ನೋಡಿ ಅವ್ರ ಮನೆ ಹತ್ರ ಹೋಗಿದಾಗ ಏನಾಗಿದೆ ನಮ್ಮ ಜೊತೆನಲ್ಲಿ ಇನ್ವೆಸ್ಟ್ ಮಾಡಿರೋರು ಕ್ಯಾಶ್ ಕೊಟ್ಟಿರೋರು

ಇಲ್ಲ ಸರ್ ಯಾವುದು ಮಾಡಿಲ್ಲ ಕಂಪ್ಲೇಂಟ್ ಅಲ್ಲಿ ಏನೇ ಕೊಡ್ಲಿ ಸರ್ ಎಲ್ಲದಕ್ಕೂ ನನಗೆ ಪ್ರೂಫ್ ಕೊಡ್ಲಿ ಸರ್ ನನಗೆ ಆರ್ ಟಿ ಜಿ ಎಸ್ ಮಾಡಿದ್ರೆ ಸಂತೋಷ ಸರ್ ದುಡ್ಡು ಬಂದಿದ್ರೆ ಅದಕ್ಕೂ ನನ್ಗೆ ಪ್ರೂಫ್ ಕೊಡಿ ನನ್ನ ಅಕೌಂಟ್ ಬಂದಿದ್ರೆ ಆಯ್ತು ನನ್ನ ಕೋರ್ಟ್ ಅಲ್ಲಿ ಕೇಸ್ ಮಾಡಿ ಅವ್ರ ಜೊತೆ ಓಡಾಡಿ ನಂದೇನಾದ್ರೂ ಇದ್ರೆ ಅದಕ್ಕೂ ಕೊಡಿ ಈಗ ನಾನ್ ಕೇಸ್ ಕೊಟ್ಟ ಮೇಲೆ ನಂದು ಇರ್ಬೇಕಲ್ವಾ ಸರ್ ಅಲ್ಲಿ ಏನಾದರೂ ಒಂದು ಪ್ರೂಫ್ ಜೊತೆ ಹದಿನೆಂಟು ಜನ ಇದೀವಿ ಏನಾಗಿತ್ತಂದ್ರೆ ಎಲ್ಲಾರ್ಗು ನಾವ್ ಇದೀವಿ ಅಂತ ಹೇಳಿ ಇನ್ವೆಸ್ಟ್ ಮಾಡ್ಸಿದ್ ಸರ್ ಎಲ್ಲ ಅಂದ್ರೆ ನಾವೆಲ್ಲ ಕ್ಲೋಸ್ ಆಗ್ತಲ್ಲ ಸರ್ ಅವ್ರು ನಾನು ಇದೀನಿ ಅಂತ ಇನ್ವೆಸ್ಟ್ ಮಾಡ್ಸಿದೀವಿ ಈ ಪ್ರಾಬ್ಲಮ್ ಆದ್ಮೇಲೆ ಅವರು ಇವತ್ ನಿನ್ನೆ ಎಲ್ಲಾ ಬಂದಿದ್ರು ಸರ್ ಮೊನ್ನೆ ಟ್ರೈನ್ ಗೆಲ್ಲ ಹೋದ್ರು ವಾಪಸ್ ಇಲ್ಲ ಇವರು ಈಗ ನಮ್ಮನ್ ಕೊಡಿ ಅಂತ ಇರೋದು ಸರ್ ನನಗಿದು ಟಾರ್ಚರ್ ಆಗ್ತಾ ಇರೋದು ಈಗ ಕರ್ಬಸಪ್ಪ ಯಾರು ನಮ್ಗೆ ಗೊತ್ತಿಲ್ಲ ನೀವ್ ತಾನೇ ಹಾಕ್ಸಿರೋದು ನೀವು ಕೊಡಿ ಅದಕ್ಕೆ ನಾನು ನನಗೆ ಇಷ್ಟೊಂದು ದುಡ್ಡು ಕೊಡ್ಲಿಕ್ಕೆ ನಾನು ಸರ್ ಇಲ್ಲಿ ನಾವು ನಾವ್ಯಾ ಫ್ರೆಂಡ್ ಅಲ್ಲಿ ಬರ್ತಾ ಇದ್ದೀವಿ ಅಂದ್ರೆ ಅವ್ರು ಯಾರನ್ನೂ ಕೂಡ ದುಡ್ಡು ಹಾಕುವಾಗ ಬಂದಿರ್ಲಿಲ್ಲ ಸರ್ ನಾನು ಹಾಕ್ಸಿದ್ದು ಅವ್ರಿಗೆ ದುಡ್ಡು ಎಲ್ಲ ಫ್ರೆಂಡ್ಸ್ ಸರ್ ಗೊತ್ತಿರೋರು ಇಲ್ಲ ನನಗೆ ಸೈಟ್ ಮಾಡಿದ್ದಾರೆ ಸೈಟ್ ಕೊಟ್ಟಿದ್ದಾರೆ ನಿಮಗ್ ಸೈಟ್ ಆಗಿದೆ ಅಂದ್ರೆ ನೀವು ಗ್ಯಾರಂಟಿ ಹೇಳಿದ್ರಿ ಅಲ್ವಾ ಅದಕ್ಕೆ ನಾವು ದುಡ್ಡು ಹಾಕಿದ್ದು ನೀವು ಕೊಡ್ಸಿ ಈಗ ನೀವು ಅವ್ರು ಯಾರು ಗೊತ್ತಿಲ್ಲ ನಮ್ಗೆ ಕರ್ಬಸಪ್ಪ ಈಗ ಇದನ್ನ ಅರ್ಥ ಮಾಡ್ಕೊಂಡಿರೋರು ಎಂಟ್ ಜನ ಜೊತೆ ಬಂದ್ರು ಸರ್ ಈಗ ಕೆಲವರು ಇಲ್ಲ ನಾವ್ ಅವ್ರ ಯಾರು ನೋಡೇ ಇಲ್ಲ ಮೇಡಂ ನೀವಲ್ವ ಈಗ ಹಾಕ್ಸಿರೋದು ಕೊಡಿ ನೀವು ದುಡ್ಡು ಈ ಕರ್ಬಸಪ್ಪ ಆಲ್ರೆಡಿ ಒಂದು ಕೋರ್ಟ್ನಾಗ ಇವ್ರು ನನ್ನ ಕೇಸ್ ಹಾಕಿ ಅಂತ ಎಫ್ ಆರ್ ಕೇಸ್ ಒಂದು ಕೇಸ್ ನೋಡೋದು ಬರ್ತೀವಿ ನಮ್ಮ

ಅಲ್ಲಿ ಲೇಔಟ್ ಅಲ್ಲಿ ಫಸ್ಟ್ ಆಫೀಸ್ ಮಾಡಿ ಅಲ್ಲೆಲ್ಲ ರಿಯಲ್ ಎಸ್ಟೇಟ್ ಸ್ಟಾರ್ಟ್ ಮಾಡಿದ್ರು ತುಂಬಾ ವರ್ಷದಿಂದ ಹಾಗಾಗಿ ತುಂಬಾ ವರ್ಷದಿಂದ ರಿಯಲ್ ಎಸ್ಟೇಟ್ ಇದೆ ಅಂತ ಹೇಳಿ ಆಮೇಲೆ ಇವ್ರ ಜೊತೆನಲ್ಲಿ ಎಲ್ಲಾ ಪ್ರಾಪರ್ಟಿನೂ ಹೋಗಿ ನೋಡಿದ್ವಿ ಸರ್ ಜೊತೆನಲ್ಲಿ ವೆರಿ ಫಸ್ಟ್ ನಮಗೆ ನಮ್ಮ ಫ್ರೆಂಡ್ ಗೆ ಮೂರ್ ಸೈಟ್ ಮಾಡ್ಕೊಟ್ಟಿದ್ರು ಅವರು ಆಮೇಲೆ ಈ ರೀತಿ ಪ್ರಾಬ್ಲಮ್ ಆಗಿತ್ತು ಸಮಸ್ಯೆಗಳನ್ನು ಅನುಭವಿಸ್ತಾ ಇಲ್ಲ ಸರ್ ಖಂಡಿತ ಯಾಕೆಂದ್ರೆ ನಾನು ಇವತ್ತು ಗುಲ್ಬರ್ಗಕ್ಕೆ ನ್ಯಾಯ ಕೇಳ್ಕೊಂಡು ಬಂದಿದ್ದೀನಿ ಸರ್ ಎಲ್ಲಾ ಅವರು ಇವರು ಅಣ್ಣ ತಮ್ಮಂದಿರ್ತಾರೆ ಇದಾರೆ ನಮ್ಗೆ ದಯವಿಟ್ಟು ಮೀಡಿಯಾ ಮುಖಾಂತರನೂ ನನ್ ರಿಕ್ವೆಸ್ಟ್ ಸರ್ ಎಲ್ಲಾರು ಯಾಕೆಂದ್ರೆ ಇವತ್ತು ನನ್ಗಾಗಿದೆ ಸರ್ ಇದು ಆದ್ರೆ ನಾಳೆ ಗುಲ್ಬರ್ಗದಲ್ಲೇ ನಿಮ್ಮ ಒಬ್ರು ಯಾರೋ ಹೆಣ್ಣು ಮಕ್ಳಿಗೆ ಏನಾದ್ರು ಈ ತರ ಆದ್ರೆ ನಿಮ್ಮ ಅಕ್ಕ ತಂಗಿರಿಗೆ ಇದಾದ್ರೆ ನೀವು ಸಪೋರ್ಟ್ ಮಾಡಲ್ವಾ ಸರ್ ಆ ರೀತಿ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಈ ನ್ಯಾಯ ನನಗೆ ಬಗೆಹರಿಯವರೆಗೂ ಸರ್ ನನ್ನ ದುಡ್ಡು ನನಗೆ ಕೊಡಿಸುವವರೆಗೂ ನಾನು ಖಂಡಿತ ಗುಲ್ಬರ್ಗನು ಬಿಟ್ಟು ಹೋಗಲ್ಲ ನಂದು ಈ ವ್ಯವಹಾರ ನನಗೆ ಕ್ಲಿಯರ್ ಮಾಡ್ಕೊಡಿ ಸರ್ ಯಾಕೆಂದ್ರೆ ನನಗೆ ದುಡ್ಡು ಹಾಕಿರೋರ ಹತ್ರ ನಾವು ಮಾನ ಮರ್ಯಾದೆ ಕಳ್ಕೊಂಡು ಬರ್ಕಕ್ಕಾಗಲ್ಲ ಸರ್ ಈಗ ಈ ರೀತಿ ನಾವು ಜೀವನ ಮಾಡೋದು ಕಷ್ಟ ಆಗ್ತಿದೆ ನನ್ಗೆ ತುಂಬಾ ರಿಸ್ಕ್ ಆಗ್ತಾ ಇದೆ ಇದು ನಾನು ಅದಕ್ಕೆ ಈಗ ಎಲ್ಸಂಗಿ ಸರ್ ಹತ್ರ ನನ್ನ ರಿಕ್ವೆಸ್ಟ್ ಸರ್ ನೀವೆಲ್ಲರಿಗೂ ನ್ಯಾಯ ಕೊಡ್ಸಿದೀರಾ ನನಗೂ ಇದು ನ್ಯಾಯ ಕೊಡ್ಸಿ

ಅವಾರ್ಡ್ ಮಾಡಿದೆ ಎಲೆಕ್ಷನ್ ಹಿಡ್ಕೊಂಡು ಅವ್ರು ಸಹಿ ಪರಿಸ್ಕೊಟ್ಟಿಲ್ಲ ಅನಿಸ್ತದ ಬಟ್ ಇವರು ಅವ್ರ ಹೆಸರು ಬಳಸ್ಕೊತಿರ್ ಬಟ್ ನಾವು ಇನ್ಚಾರ್ಜ್ ಮಿನಿಸ್ಟರ್ ಗಮನಕ್ಕೆ ತರೋದು ಈ ತರದು ಏನಪ್ಪ ಅಂದ್ರೆ ಈ ರೌಡಿ ಎಲಿಮೆಂಟ್ಸ್ಗಳು ಇವರು ನೋಡಿ ಈ ತರ ಹೆಲ್ಪ್ ಮಾಡಿ ಬಂದವರಿಗೆ ಬೆಂಗಳೂರಿನ ಕೂಡ ಅಂತ ಹೇಳ್ತಾನೆ ಹೆಣ್ಮಕ್ಳು ಹಿಡ್ಲಿಕ್ಕೆ ಬಂದು ಮನೆಯಾಗ ಹೆಣ್ಮಕ್ಳು ಮುಖಾಂತರ ಕಂಪ್ಲೇಂಟ್ ಮಾಡಿ ಭಯ ಹುಟ್ಟಿಸಿ ವಾತಾವರಣ ಅದು ಮಾಡೋಣ ಬಟ್ ಇಲ್ಲಿ ಅದೇ ಬುದ್ಧಿ ಯೂಸ್ ಮಾಡಿಸ್ ಇವ್ರಿಗೆ ಬಳಸ್ಕೊಂಡು ಡಕ್ಕಾಯ್ತು ಕೇಸ್ ರಿಜಿಸ್ಟರ್ ಮಾಡ್ತಾರೆ ಡೆಕಾಯ್ತು ಕೇಸ್ ನಾವು ಇದ್ದಿದ್ದೀವಿ ಸಕ್ಷ್ಮ ಇದ್ದೀವಿ ನಾವು ಸ್ಟ್ರಾಂಗ್ ಇದ್ದಿದೀವಿ ಲೀಗಲ್ ಎಕ್ಸ್ಪರ್ಟ್ ಇದ್ದಿದ್ದೀವಿ ನಾವು ಉಳಿತೀವಿ ಮತ್ತೆ ನಮ್ಮ ಜಾಗದಲ್ಲಿ ಬೇರೆ ಯಾರು ಇದರಲ್ಲಿ ಜೈಲಾಗಿರ್ತೀರಿ ಸದ್ಯಕ್ಕೆ ಯಾರು ಯಾರು ರೌಡಿಗಳು ಹಿಡಿದು ಯಾರು ಹೊರಾಡ್ ಕೊಡ್ತಾರೆ ಲ್ಯಾಂಡ್ ಗರ ಇಂಥ ಪರಿಸ್ಥಿತಿ ಲ್ಯಾಂಡ್ ಗ್ರಾಬರ್ಸರು ಯಾರು ಧ್ವನಿ ಈಗ ಇದು ಇದು ಬಂದದ್ದು ಅದನ್ನ ನಾವೇನಪ್ಪ ಅಂದ್ರೆ ಈಗ ಸರ್ಕಾರ ಗಮನಕ್ಕೆ ತರುವಂತ ಪ್ರಯತ್ನ ಮಾಡ್ತೀವಿ ಈಗ ಆದಷ್ಟು ಬೇಗ ಒಂದು ಒಂದು ವಾರದೊಳಗಾಗಿ ನಾವು ಈಗ ಒಂದು ಗುಲ್ಬರ್ಗ ಬಹಳ ದೊಡ್ಡ ಬೃಹತ್ ಪ್ರತಿಭಟನೆ ಮೆರವಣಿಗೆ ಮಾಡೋದ್ರ ಮುಖಾಂತರ ನಾವು ಸರ್ಕಾರಕ್ಕೆ ಮನವಿ ಕೊಡ್ತೀವಿ ಇನ್ಚಾರ್ಜ್ ಮನಿ ಮನಿಷ್ಟ್ರ ಮನವಿ ಕೊಡ್ತಿದ್ದೀವಿ ಈ ಈ ಏನದಲ್ಲ ಎಲ್ಲ ಈ ರೌಡಿ ಗ್ಯಾಂಗ ಏನು ಬಹಳ ಅಲರ್ಟ್ ಕೆಲಸ ಮಾಡ್ತಾರೆ ಪೊಲೀಸ್ ಭಯಲ್ಲ ಯಾರು ಭಯ ಅಲ್ಲ ಅವ್ರಿಗೆ ನೀವೇನಂದ್ರೂ ಶೀತಾ ಬಿಡ್ತಾರಲ್ಲಿ ನೀವೇನು ಕೇಳ್ಕೊಬಿಟ್ರೆ ದನ್ ಅಂತ ಪಿಸ್ಟಲ್ ತಿಂತಾರೆ ಚಾಕ್ ಹೊಡೆದ್ಬಿಡ್ತಾರಲ್ಲಿ ಇವರಿಗೆ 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 ಪೊಲೀಸ್ ಜನ ಮಾತಾಡೋ ಕೇಳ್ರಿ ನೀ ಇನ್ನೂ ಹೋಗಿಲ್ಲ ಬೆಂಗಳೂರಿಗೆ ಏನಾದ್ರೂ ಅವ್ರಿಗೆ ಬೆಂಗಳೂರಲ್ಲಿ ಇನ್ನೂ ಹೋಗಿಲ್ಲ ಮನು ಹೊತ್ತ ನಿನ್ನೆ ನನಗೆ ಸಂಜೆ ಫೋನ್ ಮಾಡಿದಾಗ್ಲೂ ನನ್ಗೆ ಅದು ಬೆದರಿಕೆ ಹಾಕಿದ್ರು ಸರ್ ನೀವ್ ಏನಕ್ಕೆ ಇಲ್ಲೂ ಇಲ್ಲೇ ಉಳ್ಕೊಂಡಿದ್ದೀರಾ ಹೋಗಿಲ್ಲ ನೀವೇ ಈಗ ಇದು ಇದು ನ್ಯಾಯ ಅಂತ ಕೇಳ್ಕೊಂಡು ಬಂದಿದ್ದೀರಿ ನಿಮ್ಮಲ್ಲಿ ನಿಮ್ಮನ್ನೇ ಇಷ್ಟರಲ್ಲಿ ನಿಮ್ನೆ ಹೊಡೆದು ಮಣ್ಣಲ್ಲಿ ಹಾಕ್ತಿದ್ರು ಅಂತನೂ ಬೆದರಿಕೆ ಹಾಕಿದ್ರು ಈ ಅಲ್ಲ ನಾನು ಒಂದು ಹೆಣ್ಣು ಸರ್ ಬಂದಿದೀನಿ ಅಂತ ಹೇಳಿದ್ರೆ ಇಲ್ಲಿಗೆ ಇಲ್ಲಿ ನಾನು ನ್ಯಾಯ ಕೇಳ್ತಾ ಬಂದವರಿಗೆ ಹೊಡೆದು ಊತಾಕ್ತಿವಿ ಅನ್ನ ಮಟ್ಟದಲ್ಲಿ ಡಿಪಾರ್ಟ್ಮೆಂಟ್ ಅವರು ಮಾತಾಡ್ತಾರೆ ಅಂದ್ರೆ ಹೋಗ್ಬೇಕು ಪಿ ಎಸ್ ಐ ಅಣ್ಣ ಅಣ್ಣ ಇಂತ ಪರಿಸ್ಥಿತಿ ಇಲ್ಲಿ ಈ ನೆಲದ್ಯಾಗ ಅವ್ರಿಗೆ ಅನ್ಯಾಯ ಅನ್ಯಾಯ್ತಾ ನಾವು ಬೀದಿಗೆ ಬರ್ತಾ ಇರೋ ಅವ್ರ ಸಲುವಾಗಿ ನಾವು ಕೇಸ್ ಹಾಕೊಂಡ್ರೆ ಅವ್ರ ಸಲುವಾಗಿ ಅವಾಗ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ನಾವಾಗ ಇದು ಬಸವಣ್ಣವ್ರು ತಿರ್ಗಡದ ಭೂಮಿ ಅದ್ರು ಸಣ್ಣ ಬಸವ ತಿರ್ಗಡದ ಭೂಮಿ ಅದರಲ್ಲಿ ಕಾಜಾ ಬಂದ್ರು ತಿರ್ಗಡ್ ಭೂಮಿ ಇರಲಿ ಈ ನೆಲದ ಅದೇ ಅನ್ಯಾಯ ಆಗಲ್ಲ ನಾವು ಅನ್ಯಾಯ ಆಗ್ಲಿಕ್ಕೆ ಬಡಲ್ಲ ಅದು ಯಾವುದೇ ಶಕ್ತಿ ಇರಲ್ಲೂ